ದಾಗಡಿ ಬಳ್ಳಿಯಿಂದ ಒಂದು ರಟ್ಟೆ ಬಳೆ ಮಾಡಿ ಒಂದು ಮಂತ್ರದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನ ತೋಳ್ಗೆ ಹಾಕೊಂಡು ಯಾರನ್ನ ಅಕಸ್ಮಾತ್ ಮಡಿ ಮೇಲ್ಗಿರೋ ಹತ್ರ ಬಂದು ಹಿಂಗ ಅಂದ್ರೆ ಬಟ್ಟೆ ಮೇಲೆ ಕಿತ್ಕೊಬಿಡುತ್ತೆ. ಅಷ್ಟು ಕೆಲಸ ಇದು ಮಾಡುತ್ತೆ.
ಹಾಂ ಹಾಂ
ಕಳ್ಳರು ಬರಲ್ಲ ಮನೆಗೆ ಫಸ್ಟ್ ಆಫ್ ಆಲ್. ಅಷ್ಟು ಕೆಲಸ ಆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ.
ಇದನ್ನಿಟ್ರ?
ದಾಗಡಿ ಬಳ್ಳಿ
ಹಾಂ ಹಾಂ
ರೇವಣ ಸಿದ್ದೇಶ್ವರ ಪ್ರಿಯವಾದಂತಹ ಬಳ್ಳಿ ಇದೆಲ್ಲೆಲ್ಲೋ ಒಂದೊಂದು ದಿಕ್ಕಿಗೆ ಹೋಗಿರುತ್ತಪ್ಪ, ಒಂದೊಂದು ಐವತ್ತು ಮೀಟರ್ ನೂರು ಮೀಟರ್ ಹೊರಟೋಗುತ್ತೆ ದಾಗಡಿ ಬಳ್ಳಿ.
ಇದು ಬಳ್ಳಿ ಏಕ ಹರ್ಕೊಂಡು ಹೋಗುತ್ತೆ.
ಇದು ಕಾವಲು ಕಟ್ಲೆಗಳಲ್ಲಿ ಮತ್ತೆ ಇದಕ್ಕೆ ಏನು ನಾವು ಹಸು ಕರು ಸಾಕಿರ್ತೀವಲ್ಲ ಅಲ್ಲಿಗೆಲ್ಲ ರಕ್ಷೆಗೆ ಬಹಳ ಚೆನ್ನಾಗಿ ಬರುತ್ತೆ.
ಏನು ಮಾಡುತ್ತೆ ಗುರುಗಳಿದು?
ಪ್ರೊಡಕ್ಷನ್ ಚೆನ್ನಾಗಿ ಮಾಡುತ್ತೆ.
ಹ್ಞೂ ಹ್ಞೂ
ಆ, ರೇವಣ ಸಿದ್ದೇಶ್ವರದ ಒಂದು ತಂತ್ರದಲ್ಲಿ ಇದ್ರ ಬಗ್ಗೆ ಹೆಂಗೆ ಉಲ್ಲೇಖ ಇದೆ ಅಂತಂದ್ರೆ, ಆ, ಈ ಒಂದು ದಾಗಡಿ ಬಳ್ಳಿಯಿಂದ ಒಂದು ರಟ್ಟೆ ಬಳೆ ಮಾಡಿ ಒಂದು ಮಂತ್ರದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನ ತೋಳ್ಗೆ ಹಾಕೊಂಡು ಯಾರನ್ನ ಅಕಸ್ಮಾತ್ ಮಡಿ ಮೇಲ್ಗಿರೋ ಹತ್ರ ಬಂದು ಹಿಂಗ ಅಂದ್ರೆ ಬಟ್ಟೆ ಮೇಲೆ ಕಿತ್ಕೊಬಿಡುತ್ತೆ. ಅಷ್ಟು ಕೆಲಸ ಇದು ಮಾಡುತ್ತೆ. ಅಂದ್ರೆ ಕಿರ್ಬೆರಳು ಉಗುರು ಸೋಗದಂತೆ ಅದನ್ನ ಕೇಳಬೇಕು, ನಿನ್ನ ನೆರಳು ಅದ್ರ ಮೇಲೆ ಬಿದ್ದಿರಬಾರ್ದು.
ಆ ಥರ ಕೇಳಬೇಕು.
ಆ ಗುರುಪುಷ್ಯ ಭಾನುಪುಷ್ಯ ಅಂತ ಬರುತ್ತೆ, ನಕ್ಷತ್ರಗಳಿದೆ ಅದಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಇದ್ರಲ್ಲಿ ನೋಡಪ್ಪ ಇದನ್ನ
ಇನ್ನೇನಕ್ಕೆ ಬರುತ್ತೆ ಗುರುಗಳಿದು?
ಇದಕ್ಕೆ ಕೌಲು ಕಟ್ಲೆ ಚೆನ್ನಾಗಿ ಬರುತ್ತಪ್ಪ.
ಹಾಂ ಹಾಂ ಮನೆಗಳಿಗೆ ಇಟ್ಕೊಂಡ್ರೆ ಒಳ್ಳೇದಾ ಇದು?
ಕೌಲು ಕಟ್ಲೆ ಅಂದ್ರೆ ಮನೆಗಳಿಗೆ ತುಂಬಾ ಒಳ್ಳೇದು.
ಅಂದ್ರೆ ಹೊಸ ಮನೆನಾ ಹಳೆ ಮನೆನಾ?
ಯಾ ಎಲ್ಲದಕ್ಕೂ ನಡೆಯುತ್ತೆ.
ಹಾಂ ಹಾಂ
ಕಳ್ಳರು ಬರಲ್ಲ ಮನೆಗೆ ಫಸ್ಟ್ ಆಫ್ ಆಲ್. ಅಷ್ಟು ಕೆಲಸ ಆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ.
ಇದನ್ನಿಟ್ರ? ಹಾಂ ಹಾಂ ಗುರುಗಳು ಯಾವ ಬೆಟ್ಟದಲ್ಲಿ ಇರ್ತವೆ ಜಾಸ್ತಿ?
ಇನ್ನು ತೋರಿಸ್ತೀನಿ ನೋಡಿ. ಅದೇ ಈ ತರಪ್ಪ ಶಿವಗಂಗೆ, ಸಿದ್ಧಗಂಗೆ ಈ ಗುಡ್ಗಳು ಇರ್ತಾವಲ್ವಾ,
ಹಾಂ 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 ಹಾಂ
ಎಲ್ಲ ಕಡೆ ಬೆಟ್ಟದಲ್ಲಿ.
ಈ ಸಿದ್ರ ಬೆಟ್ಟಗಳಲ್ಲಿ ಜಾಸ್ತಿ ಅಪ್ಪ.
ಹಾಂ ಓಕೆ, ನಿಜಗಲ್ ಸಿದ್ರ ಬೆಟ್ಟದ ಬಗ್ಗೆ ನೀವೆಲ್ಲೂ ಕೇಳಿರದ ಮಾಹಿತಿಯನ್ನ ನಾಗ ಅಘೋರಿ ಧನಂಜಯ ಗುರುಗಳು ಕೊಟ್ಟಿದ್ದಾರೆ.
ಹುಡುಗ ಪಲ್ಯ ಪೂಜೆ ಸಾಮಾನುಗಳು
ಇನ್ನೊಂದಷ್ಟು ಮಾಹಿತಿಗಳು ಬೆಟ್ಟ ಹತ್ತುತ್ತಾ ಹೇಳ್ತೀವಿ.